ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಅಧೀನದಲ್ಲಿರುವಂತಹ ಅಧಿಕಾರಿಗಳಿರ್ಬೋದು, ಯಾರೇ ಸರ್ಕಾರಿ ಸಿಬ್ಬಂದಿ ಇರ್ಬೋದು, ಅವರ ಕರ್ತವ್ಯದ ಇದರಲ್ಲಿ ಅವ್ರಿಗೆ ಏನಾದರೂ ಕೆಲಸ ಮಾಡಲಿಕ್ಕೆ ಬಿಡಲಿಲ್ಲ ಅಥವಾ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂದರೆ ಕಾನೂನು ಬಹಳ ಸ್ಟ್ರಾಂಗ್ ಇರಬೇಕಂತ ಹೇಳಿ ಅವ್ರ ಮನವಿ ಇದೆ. ಸೊ ಅದನ್ನು ನಾವು ಸರ್ಕಾರ ಮಟ್ಟದಲ್ಲಿ ಆ, ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರಿಗೆ ಹಾಗೂ ಲಾ ಮಿನಿಸ್ಟರ್ ಸಾಹೇಬರಿಗೆ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಮಂತ್ರಿಗಳಿಗೂ ಅವ್ರ ಗಮನಕ್ಕೆ ತರ್ತೀವಿ. ಅದೇ ಅವ್ರ ನಿರೀಕ್ಷೆ. ಹಾಗೂ ಜಿಲ್ಲಾ ಮಟ್ಟದಲ್ಲಿ ಈ ತರ ಮತ್ತೆ ಘಟನೆಗಳು ಆಗದಂತೆ ನೋಡ್ಕೋಬೇಕಂತ ಅವರು ನನಗೆ ಮತ್ತೆ ಎಸ್ ಪಿ ಅವರಿಗೆ ಮನವಿ ಮಾಡ್ಕೊಂಡಿದ್ದಾರೆ. ಅದಕ್ಕೂ ನಾವು ಸ್ಪಂದಿಸ್ತೀವಿ.
ಸರ್, ಈ ವರ್ಷದಲ್ಲಿ ಇಂಥವು ಮೂರು ಘಟನೆಗಳು ಆಗ್ಬೋದು ಸರ್. ಅದು ಸ- ಪಂಚಾಯತಿ ಸಿಬ್ಬಂದಿಗಳ ಮೇಲೇನೆ ಹಲ್ಲೆಗಳು ಆಗ್ಬೋದು. ಆದರೂ ಕೂಡ ಒಂದ್ ರೀತಿಯಿಂದ ಅವ್ರ ಮೇಲೆ ಕ್ರಮ ಕೈಗೊಳ್ಳದೆ ಇದ್ದಲ್ಲಿ ಈ ಇಂಥದ್ದೊಂದು ವಿಷಯಗಳು ಪ್ರಸ್ತಾವನೆ ಆಗ್ತಾ ಇದೆ.
ಇ- ಇದರ ಬಗ್ಗೆ ಕ್ರಮ ಇಲ್ಲ, ಕ್ರಮ ಕೈಗೊಂಡಿದ್ದೀವಿ. ಎಫ್ ಐ ಆರ್ ಆಗಿದೆ, ಆ ವ್ಯಕ್ತಿನೂ ಬಂದಿ ಮಾಡಲಾಗಿದೆ, ಮತ್ತೆ ಅವ್ರಿಗೆ ಮ್ಯಾಜಿಸ್ಟ್ರೇಟ್ ಎದುರುಗಡೆ ಪ್ರೊಡ್ಯೂಸ್ ಮಾಡಲಾಗಿದೆ. ಅದಾದ ನಂತರ ಕೋರ್ಟ್ನಲ್ಲಿ ಏನ್ ವಿಚಾರ ನಡೆಯುತ್ತೆ ಅದು ಕೋರ್ಟ್ ಕಚೇರಿಗೆ ಬಿಟ್ಟಿರೋದು. ನಮ್ಮ ಸೈಡ್ ಇಂದ, ಜಿಲ್ಲಾಡಳಿತದಿಂದ, ಪೊಲೀಸ್ ಇಲಾಖೆಯಿಂದ ಎಲ್ಲ ರೀತಿಯ ಕ್ರಮಗಳನ್ನು ಬಹಳ ಬೇಗ ಮಾಡ್ಕೊಂಡಿದ್ದಾರೆ, ತ- ತಗೊಂಡಿದ್ದಾರೆ. ಅದಕ್ಕೆ ನಾನು ಪೊಲೀಸ್ ಅವರಿಗೆ ಶ್ಲಾಘನೆ ಮಾಡಿದ್ದೀನಿ.
ಸರ್, ಗ್ರಾಮ ಪಂಚಾಯತಿದಲ್ಲಿ ಈ ಸ್ವತ್ತು ಬಗ್ಗೆ ಬಾ ಜನರದ್ದು ಒಂದು ಏನು ಒತ್ತಾಯಪೂರ್ವಕವಾಗಿ ಅಧಿಕಾರಿಗಳ ಮೇಲೆ ಒಂದು ಕಾನೂನು ಬಾಹಿರವಾಗಿ ಚಟುವಟಿಕೆ ನಡೆಸುವಂತ ಒಂದು ಒತ್ತಾಯ ಆಗ್ತಾ ಇದೆ. ಇದ್ರ ಬಗ್ಗೆ ಜಿಲ್ಲಾಡಳಿತ ಒಂದು ಏನಾದರೂ ಸೂಕ್ತ ಕ್ರಮ ಕೈಗೊಳ್ಳುವಂತ ಒಂದು ನಿರೀಕ್ಷೆಯನ್ನು ಇಟ್ಕೋಬೇಕು.
ಸಿ ಅವರ ಜೊತೆ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ಒಂದು ಸೂಕ್ತ ಪರಿಹಾರವನ್ನು ಹುಡುಕ್ತೀವಿ.